ನಾಡಿನ ಸಾಂಸ್ಕೃತಿಕ ಶೈಕ್ಷಣಿಕ ಮತ್ತು ಸಾಮಾಜಿಕ ಪರಿವರ್ತನೆಗೆ ಪ್ರೊಫೆಸರ್ ಬಿ ಕಾರಣ ಆಗಿದ್ದಾರೆ ಅಂತಹ ಚಳುವಳಿಯನ್ನು ಹುಟ್ಟು ಸಂದರ್ಭದಲ್ಲಿ ಈಗ ಅಂಬೇಡ್ಕರ್ ವಾದ ಚಳುವಳಿಯ ಮಾರಣಿಶಂಕರ್ ಅವರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ ಅಲ್ಲಿ ಇದು ನಿರಂತರ ಹೋರಾಟ ಒಂದು ಪ್ರಶ್ನೆ ಬರುತ್ತೆ ಎಲ್ಲಿ ತನಕ ಹೋರಾಟ ಅಂತ ಹೇಳಿ ಕೇಳಲು ಇದ್ದಾರೆ ಆ ಹೋರಾಟ ನಿರಂತರ ಎಲ್ಲಿ ತನಕ ಹೀಗೆ ಜನ ಇದರೇ ಆಗ್ಲಿ ಮೇಲ್ವರ್ಗದವರೇ ಆಗಿರ್ಲಿ ಎಲ್ಲಿ ತನಕ ಎಲ್ಲರನ್ನೂ ತಮ್ಮವರು ನಾವು ಒಂದು ನಾಡಿನಲ್ಲಿ ಬರ್ತವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ಎಲ್ಲಿ ತನಕ ಗಮನಿಸ್ತಾರೋ ಅದರಂತೆ ವರ್ತಿಸ್ತಾರೋ ಅಲ್ಲಿ ತನಕ ಈ ಹೋರಾಟ ನಿರಂತರ ಆಗಿರುತ್ತೆ ಈ ಹೋರಾಟದ ಮುಂಚೂಣಿಯಲ್ಲಿ ಅನೇಕ ದಲಿತ ಸಂಘಟನೆಗಳಿರಬಹುದು ದಲಿತ ಸಂಘಟನೆಯ ಮೂಲಕ ನಾವು ಈ ಹೋರಾಟವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೀವಿ ಗೋಷ್ಠಿಗಳಲ್ಲಿ ಭಾಗವಹಿಸಿದ ವರದಿಗಳನ್ನ ಮಾಡಿದೀರ ಅದು ತುಂಬಾ ಸಂತೋಷದ ವಿಚಾರ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳುತ್ತಾ ನನ್ನ ಮುಂದಿನ ಮಾತನ್ನ ಮುಂದಿನವರು ಮುಂದುವರಿಸ್ತಾರೆ ಅದೇ ಒಂಬತ್ತನೇ ತಾರೀಕು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದ ವರದಿಯನ್ನ ಎಲ್ಲ ಪತ್ರಿಕೆಗಳಲ್ಲಿ ಚಿತ್ರ ಸಮೇತವಾಗಿ ವರದಿ ಮಾಡುವಂತಹ ದೊಡ್ಡದಾಗಿ ಚಿತ್ರ ಸಮೇತ ವರದಿ ಮಾಡಿ ಅಂತ ತಮ್ಮಲ್ಲಿ ಬೇಡ್ಕೊಡ್ತೇನೆ ಮಾಧ್ಯಮದ ಪ್ರತಿನಿಧಿಗಳಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಬಯಸ್ತೇನೆ ಈಗಾಗಲೇ ನಮ್ಮ ಚಳುವಳಿಯ ಮಾರ್ಗದರ್ಶಕರು ಕೃಷ್ಣಪ್ಪ ಟ್ರಸ್ಟಿನ ಅಧ್ಯಕ್ಷರು ಅದಂತ ಶ್ರೀಮತಿ ಇಂದಿರಾ ಕೃಷ್ಣಪ್ಪನವರು ತಮ್ಮ ವಿಚಾರಗಳನ್ನು ಮಂಡಿಸಿದ್ದಾರೆ ಭಾರತದಲ್ಲಿ ಈ ಒಂದು ಶೋಷಿತ ಸಮುದಾಯಗಳ ಚಳುವಳಿಯ ವಿಚಾರ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಹೆಸರು ಮುಂಚೂಣಿಯಲ್ಲಿ ಹಾಗೆಯೇ ಕರ್ನಾಟಕದ ಸಂದರ್ಭದಲ್ಲಿ ದಲಿತ ದಮನಿತ ಸಮುದಾಯಗಳ ಚಳವಳಿಯ ವಿಚಾರ ಬಂದಾಗ ಪ್ರೊಫೆಸರ್ ಬಿ ಕೃಷ್ಣಪ್ಪನವರನ್ನು ಹೊರತುಪಡಿಸಿ ನಾವು ಚಳವಳಿಯ ಬಗ್ಗೆ ಯಾವುದೇ ವಿಚಾರವನ್ನು ಮಾತನಾಡೋದಕ್ಕೆ ಆಗೋದಿಲ್ಲ ಯಾಕಂದರೆ ಇಡೀ ದಲಿತ ಚಳವಳಿಯನ್ನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಂದು ರೀತಿಯಲ್ಲಿ ಆವರಿಸಿಕೊಂಡಿದ್ದಾರೆ ಯಾವ ಸಮುದಾಯಗಳು ವರ್ಣಾಶ್ರಮ ಕ್ರೌರ್ಯಕ್ಕೆ ಬಲಿಯಾಗಿ ಶತಮಾನಗಳ ಕಾಲ ಹಸಿವು ಅಕ್ಷರಗಳಿಂದ ವಂಚಿತರಾಗಿದ್ದರು ಅಂಥ ಸಮುದಾಯಗಳಲ್ಲಿ ಒಂದು ಜೀವ ಚೈನ್ಯವನ್ನು ಒಂದು ಘನತೆಯ ಬದುಕನ್ನು ಒಂದು ಸ್ವಾಭಿಮಾನವನ್ನು ಮೂಡಿಸುವ ಬಹುದೊಡ್ಡ ಹೋರಾಟವನ್ನು ಮುನ್ನಡೆಸಿದವರು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರ ಕೊನೆಯ ಮುಸಿರು ಇರುವವರಿಗೂ ಕೂಡ ಅವರು ನಾಡಿನ ಜನಮಾನಸದಲ್ಲಿ ಹೋರಾಟದ ಕಿಚ್ಚನ್ನು ಹಚ್ಚಿದರು ಕೇವಲ ಅಸ್ಪೃಶ್ಯ ಸಮುದಾಯಗಳ ಬಿಡುಗಡೆಗೆ ಅಷ್ಟೇ ಅವರ ಆದ್ಯತೆ ಆಗಿರಲಿಲ್ಲ ನಾಡಿನ ರೈತರ ಕಾರ್ಮಿಕರ ದುಡಿಯುವವರ ಜನರ ವಿಶೇಷವಾಗಿ ಮಹಿಳಾ ಸಮುದಾಯಗಳು ಯಾವ ರೀತಿ ಅಸಮಾನತೆಗೆ ಒಳಗಾಗಿದ್ದರು ಅಂತ ಮಹಿಳೆಯರ ವಿಮೋಚನೆಗಾಗಿ ಅವರು ಹೋರಾಟವನ್ನು ಮಾಡಿದರು ನಿಮಗೆಲ್ಲ ಗೊತ್ತಿದೆ ಬೆತ್ತಲೆ ಸೇವೆ ಈ ರಾಜ್ಯದಲ್ಲಿ ನಡೀತಾ ಬೆತ್ತಲೆ ಹೋಗ್ತಿದ್ರು ವರದಾ ನದಿಯಿಂದ ಚಂದ್ರಗುತ್ತಿ ಅವರು ಅದನ್ನ ನೋಡೋದಕ್ಕೆ ಲಕ್ಷಾಂತರ ಜನ ಸೇರ್ತಿದ್ರು ದೇಶ ವಿದೇಶಗಳಿಂದ ಎಲ್ಲ ಬರ್ತಾ ಇದ್ರು ಆದ್ರೆ ಯಾರು ಕೂಡ ಮಹಿಳೆಯರು ಈ ರೀತಿಯ ಆಧುನಿಕ ಸಮಾಜದಲ್ಲಿ ಒಂದು ನಾಗರಿಕ ಸಮಾಜದಲ್ಲಿ ಈ ರೀತಿ ಬೆತ್ತಲೆ ಹೋಗ್ತಾ ಇರೋದನ್ನ ಖಂಡಿಸ್ಲಿಲ್ಲ ಅಥವಾ ನಿಲ್ಲಿಸುವ ಪ್ರಯತ್ನವನ್ನ ಮಾಡಲಿಲ್ಲ ಅದನ್ನ ಮಾಡಿದ್ದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಆ ಹೋರಾಟ ಆರಂಭ ಆಯಿತು ಅಂದು ನಡೆದಂತಹ ಆ ಸಂಘರ್ಷದಲ್ಲಿ ಈ ಹಿಂದುತ್ವವಾದಿಗಳು ಆರ್ ಎಸ್ ಎಸ್ ಅವರು ಯಾರು ದೇವರ ಧರ್ಮದ ಹೆಸರಿನಲ್ಲಿ ಈ ರೀತಿಯ ವಿಚಾರಗಳನ್ನು ಮಾಡ್ತಾ ಇದ್ರು ಅವರು ಅವತ್ತು ಕೃಷ್ಣಪ್ಪನವ್ರನ್ನ ಕೊಲೆ ಮಾಡುವ ಸಂಚನ್ನು ಕೂಡ ಮಾಡಿದರು ಆದರೆ ಅದು ಆ ಸಂದರ್ಭದಲ್ಲಿ ಇದನ್ನೆಲ್ಲ ಬಹುಶತ್ ತಾವು ಇತಿಹಾಸವನ್ನ ಓದ್ಕೊಂಡಾಗ ತಮಗೆ ಗೊತ್ತಾಗುತ್ತೆ ಹಾಗಾಗಿ ಡಿ ಕೆ ಅವರ ಹೋರಾಟ ಅದು ಕರ್ನಾಟಕದ ಚರಿತ್ರೆಯಲ್ಲಿ ಬಹುದೊಡ್ಡ ಒಂದು ಸ್ಥಾನವನ್ನ ಪಡ್ಕೊಳ್ಳುತ್ತೆ ಅಂತ ಒಬ್ಬ ಮಹಾನ್ ಚೇತನ ಹತ್ತೊಂಬತ್ ಈಗ ಎಂಬತ್ತೆಂಟನೇ ವರ್ಷ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಇದೇ ಜೂನ್ ತಿಂಗಳಲ್ಲಿ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಆವರಣದಲ್ಲಿರುವಂಥ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದೆ ಅನೇಕ ಜನ ಚಳವಳಿಗಳ ನಾಯಕರನ್ನು ಇದರಲ್ಲಿ ಕರೆಸಬೇಕು ಅಂತ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೀವಿ ಹಾಗಾಗಿ ತಾವು ಈ ಒಂದು ವಿಚಾರವನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕು ಅಂತ ಕೇಳೋದ್ರ ಜೊತೆಗೇನೆ ಬೋಗಸ್ಕರ್ ಸರ್ಟಿಫಿಕೇಟ್ ನಿಮಗೆಲ್ಲ ಗೊತ್ತಿದೆ ಈಗ ಒಳ ಮೀಸಲಾತಿ ವರ್ಗೀಕರಣ ಸಮೀಕ್ಷೆ ನಡೀತಾ ಇದೆ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗ ಈ ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ ಈಗಾಗಲೇ ಅದು ಅಂತಿಮ ಹಂತಕ್ಕೆ ಬಂದಿದೆ ಇಂಥ ಸಂದರ್ಭದಲ್ಲಿ ಯಾವ ಲಿಂಗಾಯತ ಜನಾಂಗ ಅತ್ಯಂತ ಮುಂದುವರೆದಂಥವರು ಎಲ್ಲ ರೀತಿಯ ಅನುಕೂಲಗಳನ್ನು ಪಡ್ಕೊಂಡವರು ರಾಜಕೀಯವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನಾಡಿನಲ್ಲಿ ಬಹುದೊಡ್ಡ ಸಮುದಾಯ ಲಿಂಗಾಯಿತರು ಆ ಲಿಂಗಾಯತ ಸಮುದಾಯ ಎಂತ ನೀಚ ಮಟ್ಟಕ್ಕೆ ಇಳಿದಿದೆ ಇವತ್ತಂದರೆ ಆ ಬೇಡುಕೊಂಡು ತಿನ್ನುವಂತಹ ಅಲೆಮಾರಿ ಸಮುದಾಯಗಳು ಇವತ್ತು ಬೀದಿ ಬದಿಯಲ್ಲಿದ್ದಾರೆ ಬೈಲುಗಳಲ್ಲಿದ್ದಾರೆ ಅಕ್ಷರ ಇಲ್ಲ ನಾಗರಿಕ ಸಮಾಜದಿಂದ ಬಹು ದೂರ ಇದ್ದಾರೆ ಅವರು ಅಂಥವರಿಗೆ ಸಾಮಾಜಿಕವಾಗಿ ಒಂದಷ್ಟು ಸ್ಥಾನಮಾನಗಳನ್ನು ಕೊಡಬೇಕು ಅನ್ನುವಂತ ಸಂದರ್ಭದಲ್ಲಿ ಆ ಬೇಡ ಜಂಗಮರ ಹೆಸರಿನಲ್ಲಿ ಈ ಮುಂದುವರೆದ ಜಂಗಮರು ಸರ್ಟಿಫಿಕೇಟ್ ತಗೊಂಡು ಅವರ ಅವಕಾಶಗಳನ್ನು ಕಬಳಿಸ್ತಾ ಇದ್ದಾರೆ ಉನ್ನತ ಅಧಿಕಾರಿಗಳಾಗಿದ್ದಾರೆ ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಕೇವಲ ಕೆಲವೇ ಸಾವಿರಗಳಿಂದ ಇಷ್ಟ ಈ ಸಮುದಾಯ ಇವತ್ತು ಸುಮಾರು ಆರು ಲಕ್ಷ ಜನಸಂಖ್ಯೆ ಇದೆ ಅಂದರೆ ಇದನ್ನು ನಂಬಕ್ಕಾಗತ್ತಾ ಬೇಡ ಜಂಗಮರು ಅವರ ಆಹಾರ ಪದ್ಧತಿ ಅವರು ಮಾಂಸಾಹಾರಿಗಳು ಇಳಿ ತಿಂತಾರೆ ಬೆಕ್ ತಿಂತಾರೆ ಅನೇಕ ಹಂದಿ ಈ ಥರ ಅನೇಕ ಪ್ರಾಣಿಗಳನ್ನು ತಿಂತಾರೆ ಅವರು ಮತ್ತು ಅವರು ಒಂದು ಕಡೆ ನೆಲೆ ಇರೋದಿಲ್ಲ ಅವರು ನಮಾಡಿ ಕ್ರೇಸ್ ಅದು ಅದು ಒಂದಕ್ಕಿಂತ ಒಂದರಿಂದ ಒಂದು ಕಡೆಗೆ ಚಲನೆಯಲ್ಲಿರತ್ತೆ ಅದು ಅಕ್ಷರಾಭ್ಯಾಸ ಇಲ್ಲ ಅವರಿಗೆ ಈಗ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ನೆಲೆ ನಿಂತು ಅಕ್ಷರವನ್ನು ಕಲಿಯುವ ಪ್ರಯತ್ನವನ್ನು ಆ ಸಮುದಾಯ ಮಾಡ್ತಾ ಈಗ ಸೊ ಅಂತ ಒಂದು ಸಮುದಾಯದ ಹೆಸರಿನಲ್ಲಿ ಅವರ ತಿನ್ನುವ ಅನ್ನದ ತಟ್ಟೆಗೆ ಇವರು ಕೈ ಹಾಕಿ ಅದನ್ನು ಕಸ್ಕೊಂಡು ತಿಂತಾ ಇದ್ದಾರೆ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ ಇವತ್ತು ಕೋರ್ಟ್ಗೆ ಪ್ರಕರಣಗಳು ಕೋರ್ಟ್ಗೆ ಹೋದ್ರೆ ಕೋರ್ಟ್ಗಳು ಅದಕ್ಕೆ ಸ್ಟೇ ತಡೆಯಾಗ್ನೆ ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳಬೇಡಿ ಅಂತ ಒಂದು ವಿಚಿತ್ರವಾದ ಸಂದರ್ಭದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೇವೆ ಮತ್ತು ಆ ಸಮುದಾಯ ಬದುಕ್ತಾ ಇದೆ ಅದಕ್ಕೆ ಕಾರಣ ಈ ಸರ್ಕಾರ ಯಾವ್ಯಾವ ಈ ರೀತಿಯ ಬೇಡ ಬೇಡ ಜಂಗಮ ಹುಡುಗ ಜಂಗಮ ಹೆಸರಿನಲ್ಲಿ ಈ ರೀತಿಯ ವಂಚನೆ ಮಾಡ್ತಾ ಇದ್ದಾರೆ ಅವರ ಮೇಲೆ ನಿಷ್ಠೂರವಾದಂತಹ ಕಠಿಣವಾದಂತಹ ಕಾನೂನು ಕ್ರಮಗಳನ್ನು ಜರುಗಿಸಬೇಕು ಈಗಾಗಲೇ ಅಲ್ಲಿ ನೂರಾರು ಪ್ರಕರಣಗಳು ದಾಖಲಾಗಿದ್ದಾರೆ ನಿಮಗೆಲ್ಲ ಗೊತ್ತಿರಬಹುದು ನಮ್ಮ ಒನಾಳಿ ಶಾಸಕ ರೇಣುಕಾಚಾರ್ಯ ಅವರ ಹೆಸರೇ ಆಚಾರ್ಯ ಆದ್ರೆ ಆತ ಇವತ್ತು ಅವನ ಮಗ ಮಗಳು ಅವರ ಹೆಸರಿನಲ್ಲಿ ಇವತ್ತು ಮೆಡಿಕಲ್ ಸೀಟ್ ಗಳನ್ನ ಇದು ಅನ್ಯಾಯ ಅಲ್ವಾ ಇದು ಇದನ್ನ ಮಾಧ್ಯಮಗಳು ವಿಶೇಷವಾಗಿ ಇದ್ರ ಬಗ್ಗೆ ಬೆಳಚಲ್ಬೇಕು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮೇಲೆ ಒತ್ತಡಗಳನ್ನ ತರಬೇಕು ಅಂತ ನಾನು ಕೇಳ್ಕೊಡ್ತ ಈಗಾಗಲೇ ದಲಿತರ ಮೇಲೆ ನಡೆಯುವಂಥ ದೌರ್ಜನ್ಯಗಳನ್ನು ತಡೆ ಹಿಡಿಯೋದಕ್ಕಾಗಿ ಸರ್ಕಾರ ದಲಿತ ಚಳವಳಿಯ ಸುಮಾರು ಮೂರು ದಶಕಗಳ ಹೋರಾಟದ ಫಲವಾಗಿ ಈಗ ವಿಶೇಷ ಪೊಲೀಸ್ ಠಾಣೆಗಳನ್ನು ತೆರೆದಿದ್ದಾರೆ ರಾಜ್ಯದಲ್ಲಿ ಸ್ವ ನಾವು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸನ್ಮಾನ್ಯ ಮಹದೇವಪ್ಪನವರು ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಅವರು ಈ ನಿರ್ಣಯವನ್ನು ಸ್ವಾಗತಿಸ್ತೀವಿ ಅವ್ರನ್ನ ಅಭಿನಂದಿಸ್ತೀವಿ ಆದರೆ ಆರಂಭ ಆದಂತ ಠಾಣೆಗಳಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ ಹೋಗಿ ಬೇಕಾದರೆ ಅಲ್ಲಿ ತಪಾಸಣೆ ಮಾಡ್ಬೋದು ಅಲ್ಲಿ ಚೇರ್ಗಳು ಕೂಡ ಇಲ್ಲ ಎಷ್ಟೋ ಸ್ಟೇಷನ್ಗಳಲ್ಲಿ ಸೊ ಹೊರಗಡೆ ಮಾತ್ರ ಪ್ರಚಾರ ಅದ್ದೂರಿಯಾಗಿ ನಡೀತಾ ಇದೆ ವಿಶೇಷ ಪೊಲೀಸ್ ಠಾಣೆಗಳನ್ನ ತೆಗೆದಿದ್ದೀವಿ ಅಂತ ಹೇಳಿ ಅದರಿಂದ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸ್ಕೊಡ್ಬೇಕು ಆ ಠಾಣೆಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡೋದಕ್ಕೆ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ ಹಾಗಾಗಿ ಜೂನ್ ಒಂಬತ್ತನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೆಂಟನೇ ಜನ್ಮದಿನಕ್ಕೆ ತಮ್ಮನ್ನು ಕೂಡ ನಾವು ಆಹ್ವಾನಿಸ್ತಾ ಇದ್ದೇವೆ ತಾವು ಕೂಡ ಬನ್ನಿ ಡಿ ಕೆ ಓ ಕೃಷ್ಣಪ್ಪನವರ ಒಂದು ಹೋರಾಟ ಈ ನೆಲದ ಮಕ್ಕಳಿಗೆ ನಮ್ಮ ಪೀಳಿಗೆಗೆ ಅದು ಗೊತ್ತಾಗಬೇಕು ಅವರು ಎಷ್ಟು ಕಷ್ಟಪಟ್ಟರು ಎಷ್ಟು ನೋವನ್ನು ಅನುಭವಿಸಲು ಈ ಚಳವಳಿಯನ್ನು ಕಟ್ಟೋದಕ್ಕೆ ಅನ್ನೋದು ಈ ಸಮಾಜಕ್ಕೆ ಮತ್ತು ಈ ಸಮುದಾಯಗಳಿಗೆ ಗೊತ್ತಾಗಬೇಕು ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಸೊ ಅದಕ್ಕೆ ತಾವು ಕೂಡ ಭಾಗವಹಿಸಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ರಾಜ್ಯ ಸಂಚಾಲಕರು ಆದಂತ ನೀರು ಕರೇಡಿಯವರು ಕೂಡ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾರೆ ಈಗಾಗಲೇ ಪತ್ರಿಕಾಗೋಷ್ಠಿಯ ಎಲ್ಲ ವಿಷಯವನ್ನು ನಮ್ಮ ರಾಜ್ಯ ಸಂಚಾಲಕರು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಇಂದಿರಾ ಕೃಷ್ಣಪ್ಪನವರು ಆ ವಿಷಯವನ್ನು ತಮಗೆ ತಿಳಿಸಿದ್ದಾರೆ ವಿಶೇಷವಾಗಿ ದಲಿತಂಗರ್ಷ ಸಮಿತಿಯ ಸ್ಥಾಪನೆಯಲ್ಲಿ ಪ್ರಮುಖರಾದಂಥವರು ಪ್ರೊಫೆಸರ್ ದೃಷ್ಣಪ್ಪನವರು ಅವರ ಇಡೀ ಬದುಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಚಾರಗಳನ್ನು ಇಡೀ ಬದುಕನ್ನು ಬದುಕಿನ ಕೊನೆ ಕ್ಷಣದವರೆಗೂ ಆ ದಲಿತಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡಿದಂಥವರು ಕೃಷ್ಣತ್ಮ ಆ ಕಾರಣಕ್ಕಾಗಿ ಕರ್ನಾಟಕದೊಳಗಡೆ ಆ ದಲಿತ ಚಳವಳಿಯ ಆ ಚಳವಳಿಯ ಒಳಗಡೆ ಕೃಷ್ಣಪ್ಪನವರ ಪಾತ್ರ ಬಹಳ ದೊಡ್ಡದು ಆ ಕಾರಣಕ್ಕಾಗಿ ಇವತ್ತು ಇಡೀ ನಾಡಿನ ಶೋಷಿತ ಸಮುದಾಯಗಳು ಕೃಷ್ಣಪ್ಪನವರ ಆಶ್ರಯಗಳನ್ನು ಬಿತ್ತುವಂಥ ಕೆಲಸವನ್ನು ಅವರ ಕಂಡಂಥ ಕನಸನ್ನು ಸರ್ವ ಜನಾಂಗದ ಶಾಂತಿಯ ತೋಟದ ಕನಸನ್ನು ನನಸು ಮಾಡುವಂಥದ್ದು ಇವತ್ತು ನಮ್ಮೆಲ್ಲರ ಮುಂದಿರುವಂಥ ಅನಿವಾರ್ಯ ಆ ಕಾರಣಕ್ಕಾಗಿ ಅವರನ್ನು ಮತ್ತೆ ಮತ್ತೆ ನೆನಪು ನೆನೆಯುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ದಲಿತ ಸಂಘ ಸಮಿತಿ ಅಭ್ಯರ್ಥಿವಾದ ಅದು ಕೃಷ್ಣಪ್ಪನವರ ಆಶಯಗಳನ್ನು ಇಟ್ಕೊಂಡೇ ಮನ್ನಣೆಯುತ್ತಿರುವಂತದ್ದು ಆ ಕಾರಣಕ್ಕಾಗಿ ಪ್ರತಿ ವರ್ಷ ನಾವು ಅವರ ಜಯಂತಿಯನ್ನ ಮಾಡ್ತೇವೆ ಈ ಕಾರ್ಯಕ್ರಮಕ್ಕೆ ಅನೇಕರು ರಾಜಕಾರಣಿಗಳು ಪ್ರಜ್ಞಾವಂತರು ಹೋರಾಟಗಾರರು ಗ್ರಹಗಾರರು ಚಿಂತಕರು ಸಾಮಾಜಿಕ ಕಳಕಳಿ ಉಳುವಂತ ಅನೇಕರು ಸಮಾರಂಭದಲ್ಲಿ ಭಾಗವಹಿಸುವ ಮೂಲಕ ಇವತ್ತಿನ ಕರ್ನಾಟಕದ ವರ್ತಮಾನಕ್ಕೆ ಇರುವಂತಹ ಸಮಸ್ಯೆಗಳ ಬಗ್ಗೆ ನಾವು ಚರ್ಚೆಗಳನ್ನು ಮಾಡ್ತೀವಿ ಆ ಕಾರಣಕ್ಕಾಗಿ ಆ ಸಮಾವೇಶ ಅತ್ಯಂತ ಅರ್ಥಪೂರ್ಣವಾಗಿರುತ್ತದೆ ತಾವುಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಆ ಒಂದು ಕಾರ್ಯಕ್ರಮದ ಯಶಸ್ವಿ ಯಶಸ್ವಿಯಲ್ಲಿ ತಮ್ಮ ಪಾಲುದಾರಿಕೆ ಇರಬೇಕು ಅಂತ ಹೇಳಿ ನಾನು ನಲಿಸಂಗಲ್ ಸಮಿತಿಯ ಪರವಾಗಿ ಮನವಿ ಮಾಡ್ಕೊಳ್ತೀನಿ ಅದೇ ರೀತಿ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳಾ ಒಕ್ಕೂಟದ ಸಂಚಾಲಕಿ ನಿರ್ಮಲಾ ಅವರಿದ್ದಾರೆ ಅವರೊಂದೆರಡು ಮಾತನ್ನ ತಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಬಂಧುಗಳೇ ಬಿ ಕೃಷ್ಣಪ್ಪನವರು ಪ್ರೊಫೆಸರ್ ಆಗಿದ್ರು ತಾವು ವಿದ್ಯಾವಂತರಾಗಿ ತಾವೊಬ್ಬರೇ ಬದುಕೋದನ್ನ ಅವ್ರು ಯಾವತ್ತೂ ಆಸೆ ಪಟ್ಟಿಲ್ಲ ಅವ್ರಿಗೆ ಸಂಸಾರ ಇತ್ತು ಮುದ್ದಾದ ಮಕ್ಕಳಿತ್ತು ಆದ್ರೂ ಕೂಡ ಅವರು ಬಡ ಜನಗಳು ಎಷ್ಟು ಕಷ್ಟ ಪಡ್ತಿದ್ದಾರೆ ಸವರ್ಣೀಯರು ದಲಿತರನ್ನ ಹೇಗೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಹೇಗೆ ದೌರ್ಜನ್ಯ ಮಾಡ್ತಿದ್ದಾರೆ ಇದನ್ನೆಲ್ಲ ಮನಗಂಡು ಅವರು ಪ್ರೊಫೆಸರ್ ಆಗಿದ್ರು ಕೂಡ ಅವರು ಕಾಲ್ನಡಿಗೆನಲ್ಲಿ ಹಳ್ಳಿ ಹಳ್ಳಿಗೂ ಹೋಗಿ ಹಾಡುಗಳ ಮೂಲಕ ಅವರು ಸಂಘಟನೆಯನ್ನ ಹುಟ್ಟಾಕಿದ್ದಾರೆ ಮತ್ತು ಎಲ್ಲ ರೀತಿಯ ಜಾತಿ ಅನ್ನೋದು ನೋಡಿದ್ರೆ ಎಲ್ಲ ರೀತಿಯ ನೋವುಂಡ ಎಲ್ಲರನ್ನು ಸೇರಿಸ್ಕೊಂಡು ಅವರು ಸಂಘಟನೆಯನ್ನು ಮಾಡಿದ್ದಾರೆ ಅವರು ಇವತ್ತು ನಮ್ಮೆಲ್ಲರಿಗೂ ಒಂದು ತಂದೆಯವರು ಅವರು ಒಂದು ಸಂಘಟನೆನ ಬೆಳೆಸಿ ಇವತ್ತು ಎಷ್ಟೋ ಜನ ಹೆಣ್ಣು ಮಕ್ಕಳು ಒಂದು ಸ್ಥಾನ ಮಾನ ಧೈರ್ಯದಿಂದ ಸಾಕ್ತಾ ಇದ್ದಾರೆ ಅಂದ್ರೆ ಅಂಬೇಡ್ಕರ್ ಅವರ ಆಶೀರ್ವಾದ ಮತ್ತು ಬಿ ಕೃಷ್ಣಪ್ಪನವರ ಧೈರ್ಯ ಮತ್ತು ಮಾವಳಿ ಶಂಕರಣ್ಣನವರ ಮಾರ್ಗದರ್ಶನದಿಂದ ಇವತ್ತು ಎಷ್ಟೋ ಬಡ ಕುಟುಂಬಗಳು ನೆನೆಸ್ಕೊಂತ ಇದ್ದಾರೆ ಆದ್ರಿಂದ ಅಂಬೇಡ್ಕರ್ ಅವರು ಏನು ಒಂದು ಜ್ಞಾನದ ಜ್ಯೋತಿಯನ್ನು ಅವರು ಬೆಳೆದಿದ್ದಾರೆ ಆ ಜ್ಯೋತಿಯನ್ನು ಬಿ ಕೃಷ್ಣಪ್ಪನವರು ಮನೆ ಮನೆಯ ಆ ಒಂದು ಜ್ಯೋತಿ ಎಲ್ಲ ಎಲ್ಲ ಕಡೆ ಪ್ರಜ್ವಲವಾಗಿ ಹಬ್ಲಿ ಎಲ್ಲರೂ ಜ್ಞಾನಿಗಳಾಗಲಿ ಎಲ್ಲರೂ ಒಂದು ಧೈರ್ಯದಿಂದ ಹೋರಾಟಗಳಲ್ಲಿ ಭಾಗಿಯಾಗಲಿ ಈ ಹೋರಾಟ ದಲಿತರಿಗೋಸ್ಕರ ಸದಾ ಇರಲಿ ಎಲ್ಲರೂ ಹೋರಾಟಗಳಲ್ಲಿ ಭಾಗಿಯಾಗಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಯಾಕಂದ್ರೆ ದೌರ್ಜನ್ಯಗಳು ಅತ್ಯಾಚಾರಗಳು ಎಲ್ಲಾಗುತ್ತೋ ಅದರಿಂದ ಹೋರಾಟಗಳಾಗುತ್ತೆ ಅದಕ್ಕೆ ಸ್ವಲ್ಪ ಕೊನೆ ಹಾಕಿ ಅಂತ ಹೇಳಿ ಏನು ಒಂಬತ್ತನೇ ತಾರೀಕು ಕಾರ್ಯಕ್ರಮ ಇದೆ ಆ ಒಂದು ನಮ್ಮ ಕೃಷ್ಣಪುರ ನೆನೆಸ್ಕೊಳಕ್ಕೆ ನಾವೆಲ್ಲರೂ ಬರ್ತಾ ಇದ್ದೀವಿ ಹಳ್ಳಿ ಹಳ್ಳಿಗಳಿಂದ ಹಾಗೂ ಜಿಲ್ಲೆ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರ್ತಿದ್ದಾರೆ ಅದರಲ್ಲೂ ವಿದ್ಯಾವಂತರು ಎಲ್ಲರೂ ಸೇರ್ತಿದ್ದಾರೆ ತಾವುಗಳು ಬಂದು ಈ ವಿಚಾರವನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಬೇಕು ತುಂಬಾ ಜನ ಏನ್ ಮಾಡ್ತಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ ಏನೋ ಒಂದು ಕೆ ಎಸ್ ಬಿಟ್ಟು ಹೋಗ್ಬಿಡಿ ಯಾಕಂದ್ರೆ ಹೋರಾಟವನ್ನ ಮುಂಚೂಣಿಗೆ ತಂದು ನಮ್ಮ ದಲಿತರಿಗೆ ಒಂದು ಬಾಳುವ ಹಕ್ಕು ಧೈರ್ಯವನ್ನು ತುಂಬಿದ ಮಹಾನ್ ವ್ಯಕ್ತಿ ಅವರ ಒಂದು ಈ ಹುಟ್ಟುಹಬ್ಬಕ್ಕೆ ನೀವೆಲ್ರು ಬಂದು ಅವರ ಒಂದು ಈ ಒಂದು ಇದನ್ನ ಪ್ರಚಾರ ಮಾಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರನ್ನೂ ಕೇಳಿಕೊಂಡು ನಾನು ಮಾತು ಮುಗಿಸ್ತೀನಿ ಜಯ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರೇ ಒಂದು ಚಳುವಳಿ ಹುಟ್ಟಿಗೆ ಅನೇಕ ಕಾರಣಗಳಿರ್ತವೆ ಆದ್ರೆ ದಲಿತ ಚಳುವಳಿಯ ಹುಟ್ಟಿಗೆ ಈ ದೇಶದಲ್ಲಿ ನಡೀತಾ ಇರತಕ್ಕಂತ ಅಸ್ಪೃಶ್ಯತೆ ಅಸಮಾನತೆ ದುಡಿಯುವ ವರ್ಗವನ್ನ ಗುಲಾಮರನ್ನಾಗಿ ಜೀತ ಮಾಡಿಸ್ತಕ್ಕಂತ ಈ ಹೇಯ ಕೃತ್ಯದ ವಿರುದ್ಧ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ಚಳುವಳಿಯನ್ನು ಹುಟ್ಟಾಕರು ಈ ದೇಶದ ಈ ನೆಲದ ಶೋಷಿತ ಸಮುದಾಯಗಳ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಔದ್ಯೋಗಿಕ ಮತ್ತು ಸ್ವಾಭಿಮಾನದ ಬದುಕಿಗೋಸ್ಕರ ಚಳುವಳಿಯನ್ನ ಕಟ್ಟಿ ಅನೇಕ ಹೋರಾಟಗಳನ್ನು ಮಾಡಿ ಕಾನೂನುಗಳನ್ನಾಗಿ ಮಾಡಿಸುವ ಮೂಲಕ ಶೋಷಿತ ಸಮುದಾಯಗಳ ಬಿಡುಗಡೆಗೆ ಕಾರಣರಾಗಿದರೆ ಈ ವಿಚಾರವನ್ನ ಇಂದಿನ ಯುವ ಪೀಳಿಗೆಗೆ ನಾವು ತಿಳಿಸ್ಕೊಡ್ತಾ ಅವರ ಹೋರಾಟದ ಕಿಚ್ಚನ್ನ ಯುವ ಜನರಲ್ಲಿ ಬಿತ್ತುತ್ತಾ ಕೃಷ್ಣಪ್ಪನವರು ಹಚ್ಚಿದಂತ ಹೋರಾಟದ ಹಣತೆಯನ್ನ ನಾವು ಕಾಪಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಪ್ರಜ್ಞಾ ಬೆಳವಳಿಗಾರರು ದಲಿತ ಬಂಧು ಬಾಂಧವರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಕೋರ್ಟ ನಮಸ್ಕಾರ ಇಲ್ಲಿವರೆಗೂ ತಾವು ಈ ಗೋಷ್ಠಿಯಲ್ಲಿ ಭಾಗವಹಿಸಿ ನಮ್ಮ ಅನಿಸಿಕೆಗಳನ್ನ ತಾವು ಕೇಳಿದ್ದೀವಿ ಮುಂದೆ ಸಹ ಜನಿಸಂಪ ಸಮಿತಿಯ ಎಲ್ಲ ಹೋರಾಟಗಳಿಗೆ ತಾವು ಬೆಂಬಲವಾಗಿ ನಿಲ್ಲ ಅಂತ ನಾನು ಮನವಿ ಮಾಡ್ಕೊಳ್ತಾ ಈ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯಗೊಳಿಸ್ತೀವಿ ಏನಾದರೂ ವಿಚಾರ ಇದ್ದರೆ ಅದನ್ನು ಕೇಳ್ಬೋದು ಅಂತನೂ ಸಹ ಮನವಿ ಮಾಡಿಕೊಳ್ಳಿ